ಪ್ರೈಸ್ ಲಾರ್ಡ್. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರನ್ನ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವವರಾಗಿದ್ದೇನೆ. ಈ ಒಂದು ದಿನವನ್ನು ಕೂಡ ಕರ್ತನ ಸಮ್ಮುಖದಲ್ಲಿ ಕಾಣಲಿಕ್ಕೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ. ಎಷ್ಟೋ ಜನರು ಈ ಲೋಕವನ್ನು ಬಿಟ್ಟೋಗಿರುವಾಗಲೂ ನಮಗಾದರೂ ಆತನ ಕರುಣೆಯ ಮೂಲಕ ಈ ಒಂದು ದಿನವನ್ನು ಕೂಡ ಕಂಡು ಈ ದಿನವನ್ನು ಕೂಡ ನಮಗೆ ದಾನವಾಗಿ ದೇವರು ಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಕೃತಜ್ಞತೆಯನ್ನ, ಸ್ತುತಿ ಸ್ತೋತ್ರಗಳನ್ನು ಆತನಿಗೆ ಯಾವಾಗಲೂ ಸಲ್ಲಿಸುವವರಾಗಿರೋಣ. ಪ್ರತ್ಯೇಕವಾಗಿ ಈ ದಿನವೂ ಕೂಡ ನಮ್ಮೊಂದಿಗೆ ಆತನು ತನ್ನ ವಾಕ್ಯದ ಮೂಲಕ ಮಾತಾಡ್ಲಿಕ್ಕಿದ್ದಾನೆ, ನಮ್ಮನ್ನ ಬಲಪಡಿಸ್ಲಿಕ್ಕಿದ್ದಾನೆ, ನಮ್ಮ ನಿರಾಶೆಗಳನ್ನು ನೀಗಿಸ್ಲಿಕ್ಕಿದ್ದಾನೆ, ನಮ್ಮನ್ನ ನಂಬಿಕೆಯಲ್ಲಿ ತನ್ನ ವಾಕ್ಯದ ಮೂಲಕ ಹೆಚ್ಚಿಸ್ಲಿಕ್ಕಿದ್ದಾನೆ. ಅದರಿಂದ ನಾವು ಪ್ರಾರ್ಥನೆ ಮಾಡಿ ಮುಂದಿನ ವಾಕ್ಯ ಭಾಗಕ್ಕಾಗಿ ನಾವು ಹೋಗೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಈ ಒಂದು ದಿನವನ್ನ ನೀವು ದಾನವಾಗಿ ಕೊಟ್ಟು ದೇವರೇ ನಿನ್ನ ವಾಕ್ಯಗಳನ್ನು ಕೇಳಲಿಕ್ಕಾಗಿ ನಮ್ಮನ್ನ ಒಟ್ಟುಗೂಡಿಸಿರುವಾಗ ನಿನ್ನ ವಾಕ್ಯಗಳನ್ನು ಕೇಳಿ ಬಲ ಹೊಂದಿಕೊಳ್ಳಿಕ್ಕೆ ಬೇಕಾದ ಕೃಪೆಯನ್ನು ಅನುಗ್ರಹಿಸು. ಮುಂದಿರುವ ಸಮಯ ದೇವರೇ ನೀವು ನಮ್ಮೊಂದಿಗೆ ಮಾತನಾಡಿರಿ, ನಿನ್ನ ವಾಕ್ಯಗಳು ನಮ್ಮನ್ನು ಬಲಪಡಿಸಲಿ. ನಮ್ಮ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಿನ್ನ ವಾಕ್ಯಗಳು ನಮ್ಮನ್ನು ಕಟ್ಟುವಂಥದ್ದಾಗಿದೆ, ಬದಲಾವಣೆ ಮಾಡುವಂಥದ್ದಾಗಿದೆ, ಧೈರ್ಯ ತರುವಂಥದ್ದಾಗಿದೆ. ನಮ್ಮ ಎಲ್ಲ ಪರಿಸ್ಥಿತಿಗಳಲ್ಲಿ ನೀನು ನಮ್ಮೊಂದಿಗೆ ಇದ್ದಿ ಎಂಬುದಾಗಿರುವಂಥ ಭರವಸೆಯನ್ನ ನಿನ್ನ ವಾಕ್ಯಗಳು ಹುಟ್ಟಿಸಿದೆ. ಈ ದಿನವೂ ಕೂಡ ನಿನ್ನ ವಾಕ್ಯದ ಮೂಲಕ ನಮ್ಮನ್ನ ಬಲಪಡಿಸು. ತಿರುಗೊಂದು ಆವರ್ತಿ ನಿನ್ನ ವಾಕ್ಯಗಳು ನಮ್ಮ ಹೃದಯದಲ್ಲಿ ನೆಲೆಗೊಳ್ಳಲಿ, ನಮ್ಮಲ್ಲಿ ಫಲಿಸುವ ಹಾಗೆ ಮಾರ್ಪಡಿಸು. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಪ್ರತ್ಯೇಕವಾಗಿ ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಅನೇಕರು ದೇವರನ್ನ ನಂಬಿ ಬಂದು ಹಿಂಜರಿದು ಹೋಗ್ತಾ ಇದ್ದಾರೆ. ಇದಕ್ಕೆ ಕಾರಣಗಳು ಏನೆಂಬುದಾಗಿ ಒಬ್ಬರಿಗೂ ನಮಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಈ ದಿನ ನಮ್ಮ ವಾಕ್ಯ ಸಂದೇಶದ ವಿಷಯ ಏನ್ ಏನಾಗಿದೆ ಅಂದ್ರೆ, ಯಾಕೆ ಒಂದು ವ್ಯಕ್ತಿ ದೇವರನ್ನ ನಂಬಿ ಹಿಂಜರಿದು ಹೋಗ್ತಾ ಇದ್ದಾನೆ, ಅದಕ್ಕೆ ಕಾರಣಗಳು ಏನೇನು, ಕಾರಣಗಳು ಹಿಂಜರಿದು ಹೋಗ್ಲಿಕ್ಕೆ ಏನು ಕಾರಣಗಳು ಉಂಟಾಗ್ತಾ ಇದೆ ಎಂಬುದಾಗಿರುವಂಥ ಕುರಿತು ನಾವು ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ನಮಗೆ ಅನೇಕರ ಬಗ್ಗೆ ಈಗ ನಮಗೆ ಗೊತ್ತಿರಬೇಕು. ಅನೇಕರು ಯೇಸು ಕ್ರಿಸ್ತನನ್ನ ನಂಬಿಕೊಂಡು ಬಂದು ವರ್ಷಾನುಗಟ್ಲೆ ಜೀವನ ಮಾಡಿ ನಂಬಿಕೆಯಲ್ಲಿ ಇದ್ದು ಹಿಂದೆ ಹೋದಂಥ ಅನೇಕರ ಆ ವಿಷಯದ ಕುರಿತು ನೀವು ಪ್ರಾರ್ಥಿಸಿದ್ದೀರಾ, ಅವರ ಕುರಿತು ಈಗಲೂ ಭಾರದಿಂದಿದ್ದೀರಾ. ಒಂದು ವೇಳೆ ನಿಮ್ಮ ಸಭೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಅನೇಕರು ಕೂಡ ಹಿಂಗೆ ಹಿಂಜರಿದು ಹೋದ ಅವಸ್ಥೆಯಲ್ಲಿ ಇರ್ಬೋದು. ಆದರೆ ಇದಕ್ಕೆ ಕಾರಣಗಳೇನು, ಯಾಕೆ ಹಿಂಜರಿದು ಹೋಗ್ತಾ ಇದ್ದಾರೆ, ಯಾಕೆ ಒಂದು ವ್ಯಕ್ತಿ ಕ್ರಿಸ್ತ ನಂಬಿಕೆಯಿಂದ ಹಿಂದೆ ಹೋಗ್ತಾನೆ ಎಂಬುದಾಗಿರುವಂಥದ್ದನ್ನು ನಾವು ತಿಳ್ಕೊಳ್ಳೋದಾದ್ರೆ, ಹೋದವರನ್ನ ನಮಗೆ ಅವರ ಚಿತ್ತವಾದ್ರೆ ಪ್ರಾರ್ಥನೆ ಮೂಲಕ ಬರ ಮಾಡಿಕೊಳ್ಳೋಣ, ಇಲ್ಲಾಂದ್ರೆ ಈ ವಾಕ್ಯ ಸಂದೇಶ ನಮ್ಮನ್ನೇ ಮತ್ತೆ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲಿಸುವಂಥದ್ದಾಗಿ ಮಾರ್ಪಡೆಯಲಿ. ನಾವು ಹಿಂದೆ ಹೋಗದೆ ಕ್ರಿಸ್ತ ನಂಬಿಕೆಯಲ್ಲಿ ನೆಲೆ ನಿಲ್ಲಲಿಕ್ಕೆ ಇದೊಂದು ಸಂದೇಶ, ಈ ವಾಕ್ಯದ ವಿಷಯಗಳು ನಮಗೆ ಸಹಾಯವಾಗಲಿ. ಯಾಕೆಂದ್ರೆ ಅನೇಕರು ಈ ಕಾಲಘಟ್ಟಗಳಲ್ಲಿ ಕ್ರಿಸ್ತ ನಂಬಿಕೆಯಿಂದ ಬಿದ್ದು ಹೋಗ್ತಿದ್ದಾರೆ. ದೇವರನ್ನ ನಂಬಿಕೊಂಡು ಎಷ್ಟೋ ವರ್ಷ ಜೀವನ ಮಾಡಿ ಯೇಸು ಸ್ವಾಮಿಯನ್ನ ಆರಾಧಿಸಿ ಸೇವಿಸಿ ಭಾನುವಾರ ಪ್ರಾರ್ಥನೆಗಳಿಗೆ ಹೋಗಿ ಹಿಂದೆ ಹೋಗುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಯಾಕೆ ಈ ಇಷ್ಟು ಬೇಗ ಇವರು ಹಿಂದೆ ಹೋದ್ರು, ಇಷ್ಟು ನಂಬಿಕೆಯಲ್ಲಿ ಇದ್ದವರು ಹಿಂದೆ ಹೋಗ್ಬಿಟ್ರಲ್ಲ ಎಂಬುದಾಗಿರುವಂಥ ಪ್ರಶ್ನೆಗಳು ನಿಮ್ಮೊಳಗಡೆ ಉದ್ಭವಿಸ್ತಾ ಇರ್ಬೋದು. ಯಾಕಂದ್ರೆ ಒಂದು ವ್ಯಕ್ತಿ ದೇವರನ್ನ ನಂಬಿ ಯಾಕೆ ಹಿಂಜರಿದು ಹೋಗ್ತಾ ಇದ್ದಾನೆ, ಕಾರಣಗಳು ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಈ ಸಂದರ್ಭದಲ್ಲಿ ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ ಅದರ ಐದನೇ ಅಧ್ಯಾಯ ಹದಿನಾರನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಆತನಾದರೂ ಅರಣ್ಯ ಪ್ರದೇಶಗಳಿಗೆ ಹೋಗಿ ದೇವರ ಪ್ರಾರ್ಥನೆಯನ್ನ ಮಾಡುತ್ತಿದ್ದನು. ಒಂದನೇದಾಗಿ ಯಾಕೆ ಆ ಕ್ರಿಸ್ತಿಯ ನಂಬಿಕೆಯಲ್ಲಿ ಬಂದು ಒಂದು ವ್ಯಕ್ತಿ ಹಿಂಜರಿದು ಹೋಗ್ತಾ ಇದ್ದಾನೆ ಅಂದ್ರೆ ದೇವರೊಂದಿಗೆ ಸಮಯವನ್ನ ಕಳೆಯದೇ ಇರುವಂಥದ್ದು. ಅಂದ್ರೆ ದೇವರೊಟ್ಟಿಗೆ ಸಮಯ ಕಳೆಯುವುದನ್ನ ಅವರು ಬಿಟ್ಟು ಬಿಟ್ಟಿರುವುದರಿಂದ ಹೆಚ್ಚಿನ ರೀತಿಯಲ್ಲಿ ಹಿಂಜರಿವಿಕೆ ಅವರಿಗೆ ಉಂಟಾಗಿರ್ತದೆ. ಈ ಕ್ರೈಸ್ತ ಜೀವಿತದಲ್ಲಿ ಬಂದಾಗ ನಮಗಿರುವಂಥ ಪ್ರಮುಖವಾದ ವಿಷಯ ಏನೆಂಬುದಾಗಿ ಹೇಳುವುದಾದ್ರೆ, ನಾವು ಹೆಚ್ಚಿನ ಸಮಯ ಆತನೊಂದಿಗೆ ಕಳಿಬೇಕು, ಅದು ಪ್ರಾರ್ಥನೆಯೊಂದಿಗೆ. ಇಲ್ಲಿ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನು ತಂದೆಯೊಂದಿಗೆ ಭೂಲೋಕದಲ್ಲಿ ಮನುಷ್ಯನಾಗಿ ಜೀವಿಸಿದಾಗ ಹೆಚ್ಚಿನ ಸಮಯ ಕಳೆದಿದ್ರಿಂದಲೇ ನಂಬಿಕೆಯಲ್ಲಿ ಸ್ಥಿರವಾಗಿ ನಿಂತನು. ಅಂದ್ರೆ ತನಗೆ ಕೊಟ್ಟ ಜವಾಬ್ದಾರಿಯನ್ನು ಪೂರ್ತಿಗೊಳಿಸುವ ತನಕ ಎಲ್ಲೂ ಹಿಂದೆಗೆಯುವಂಥ ಮನಸ್ಸನ್ನೇ ಮಾಡಿಲ್ಲ, ಬಂದರೂ ಕೂಡ ಅದನ್ನು ಜಯಿಸಿದ್ದನ್ನ ನಾವು ನೋಡ್ತೇವೆ. ಹಾಗಾದ್ರೆ ಯಾಕೆ ಕ್ರೈಸ್ತ ಜೀವಿತದಿಂದ ಜನರು ಹಿಂದೆ ಹೋಗ್ತಾ ಇದ್ದಾರೆ, ನಂಬಿಕೆಯಿಂದ ಹಿಂದೆ ಹೋಗ್ತಾ ಇದ್ದಾರೆ, ಯಾಕೆ ದೇವರನ್ನ ನಂಬಿ ಪ್ರಾರ್ಥಿಸಿದ ಜನರು ಹಿಂದೆ ಹೋಗ್ತಾ ಇದ್ದಾರೆ ಅಂದ್ರೆ ಅವರಿಗೆ ದೇವರೊಂದಿಗೆ ಸಮಯವನ್ನ ಕಳೆಯುವಂತ ಸ್ವಭಾವ ಇಲ್ಲದೆ ಇರುವುದರಿಂದ ಏನ್ ಮಾಡ್ತಾ ಇದ್ದಾರೆ, ಸುಲಭವಾಗಿ ಹಿಂದೆ ಹೋಗ್ತಾ ಇದ್ದಾರೆ, ಸುಲಭವಾಗಿ ಹಿಂಜರಿದು ಹೋಗ್ತಾ ಇದ್ದಾರೆ. ಅದರಿಂದ ದೇವರೊಂದಿಗೆ ಯಾರೆಲ್ಲ ಆಳವಾದ ಸಂಬಂಧ ಇಟ್ಟುಕೊಂಡು ಸಮಯವನ್ನ ಕಳೀತಾರೋ ಅವರೆಂದಿಗೂ ಹಿಂದೆ ಹೋಗುವಂತ ಮನಸ್ಸನ್ನ ಮಾಡಲ್ಲ. ಎಷ್ಟೇ ಶೋಧನೆಗಳು, ಎಷ್ಟೇ ಕಷ್ಟಗಳು, ಎಷ್ಟೇ ಹಿಂಸೆಗಳು ಬಂದರೂ ಕೂಡ ಅವರು ದೇವರೊಂದಿಗೆ ದೃಢವಾಗಿ ನಿಲ್ಲುವಂಥ ವ್ಯಕ್ತಿಗಳಾಗ್ತಾರೆ. ಹಾಗಾದ್ರೆ ಒಂದು ವ್ಯಕ್ತಿ ಹಿಂದೆ ಹೋಗ್ತಾ ಇದ್ದಾನೆ ಅಂದ್ರೆ ಅದರಲ್ಲಿ ಹಿಂದೆ ಇರುವಂತ ಕಾರಣ ಏನು ಗೊತ್ತಾ? ಆ ವ್ಯಕ್ತಿ ದೇವರೊಂದಿಗೆ ಹೆಚ್ಚಾದ ಸಮಯವನ್ನ ಕಳೆಯುವುದನ್ನ ಬಿಟ್ಟು ಬಿಟ್ಟಿದ್ದಾನೆ ಅಂತ. ಬಿಟ್ಟಿದ್ರಿಂದಲೇ ಅವನ ಮನಸ್ಸು ಏನಾಗಿರ್ತದೆ, ಕ್ರಿಸ್ತನಿಂದ ಹಿಂಜರಿದು ಹೋಗಿರ್ತದೆ. ದೇವರೊಂದಿಗೆ ಇರುವ ಸಮಯವನ್ನು ಕಳೆಯದೆ ಅವನು ಸ್ವಂತ ಆ ವಿಷಯಗಳಿಗೋಸ್ಕರ, ಸ್ವಂತ ಆಲೋಚನೆಗೋಸ್ಕರ, ಸ್ವಂತ ಇಷ್ಟಕ್ಕೋಸ್ಕರ, ಅನೇಕರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ತನ್ನ ಸಮಯವನ್ನು ಕಳೆಯುವಾಗ ಕ್ರಿಸ್ತಿಯ ನಂಬಿಕೆಯಲ್ಲಿ ನಾವು ದೃಢವಾಗಿ ನಿಲ್ಲಲಿಕ್ಕಾಗಲ್ಲ. ಆ ವ್ಯಕ್ತಿ ನಿಲ್ಲಕ್ಕಾಗದೆ ಕಾರಣ ಸಣ್ಣ ಒಂದು ಅಲೆ ಬಂದಾಗ ಅಥವಾ ಸಣ್ಣ ಒಂದು ಸಮಸ್ಯೆ ಬಂದಾಗ ಅವನೇನ್ ಮಾಡ್ತಾನೆ, ಅನೇಕ ವಿಷಯಗಳನ್ನ ಅದರಲ್ಲಿ ಒಳಗೊಂಡು ಯಾಕೆ ನಾನು ಇನ್ನೂ ಇಲ್ಲಿ ಇರ್ಬೇಕೆಂಬುದಾಗಿ ಹಿಂದೆ ಹೋಗೋದನ್ನ ನಾವು ನೋಡ್ತೇವೆ.
ಹಾಗಾದರೆ ಕ್ರೈಸ್ತ ಜೀವಿತದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿ ನಾವು ತಿಳಿದುಕೊಳ್ಬೇಕು, ದೇವರನ್ನು ನಂಬಿ ದೇವರ ಮಕ್ಕಳಾಗಿರುವ ನಾವು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಹೆಚ್ಚಿನ ಸಮಯ ನಾವು ಅನ್ಯರೊಂದಿಗೆ ಅಲ್ಲ, ಹೆಚ್ಚಿನ ಸಮಯ ನಮ್ಮ ಕೆಲಸಕ್ಕೆ ಮಾತ್ರ ಅಲ್ಲ, ಹೆಚ್ಚಿನ ಸಮಯ ನಮ್ಮ ಕುಟುಂಬದವರೊಂದಿಗಲ್ಲ, ನಮ್ಮ ಬಂಧು ಮಿತ್ರರೊಂದಿಗಲ್ಲ, ಸ್ನೇಹಿತರಿಗೊಂದಿಗಲ್ಲ, ಬೇರೆ ಬೇರೆ ವಿಷಯಗಳಲ್ಲ ಹೆಚ್ಚಿನ ಸಮಯ ಕಳಿಬೇಕಾದ್ದು. ಹೆಚ್ಚಿನ ಸಮಯ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನೊಂದಿಗೆ ನೀವು ಕಳೆಯುವುದಾದರೆ ಯಾವತ್ತೂ ಕೂಡ ಹಿಂದೆ ಹೋಗುವ ಮನಸ್ಸು ನಿಮಗೆ ಉಂಟಾಗುವುದೇ ಇಲ್ಲ. ಅದರಿಂದ ನಾವೇನು ಮಾಡೋಣ, ನಾವು ಹೆಚ್ಚಿನ ಸಮಯ ದೇವರೊಂದಿಗೆ ಕಳೆಯೋಣ. ಅನೇಕರು ಹಿಂಜರಿದು ಹೋಗುವಾಗ ಅವರ ಲೀಸ್ಟಲ್ಲಿ ನಾವು ಹೋಗದೆ ನಾವಾದರೂ ದೇವರ ಹತ್ರ ದೃಢವಾಗಿ ನಿಲ್ಲುವಂಥ ವ್ಯಕ್ತಿಗಳಾಗಿ ಮಾರ್ಪಡ್ಬೇಕಂದ್ರೆ ನಾವೇನು ಮಾಡಬೇಕು? ಯೇಸು ಸ್ವಾಮಿಯೊಂದಿಗೆ ಹೆಚ್ಚಾದ ಸಮಯವನ್ನು ಕಳಿಬೇಕು. ಹಾಗಾದರೆ ನಿನಗೆ ಗೊತ್ತಿರುವಂಥ ವ್ಯಕ್ತಿ, ನಿಮ್ಮ ಸಭೆಯಲ್ಲಿರುವಂಥ ವ್ಯಕ್ತಿ, ನಿಮ್ಮ ಕುಟುಂಬದಲ್ಲಿರುವ ವ್ಯಕ್ತಿ ಕ್ರಿಸ್ತ ನಂಬಿಕೆಯಲ್ಲಿ ಬಂದು ದೇವರನ್ನು ನಂಬಿಕೊಂಡು ತುಂಬ ವರ್ಷಗಳ ಕಾಲ ಜೀವನ ಮಾಡಿ ಆರಾಧನೆ ಮಾಡಿ ಹಿಂದೆ ಹೋಗಿದ್ದಾನೆ ಅಂದರೆ ಅದಕ್ಕೆ ಕಾರಣ ಒಂದೇ, ದೇವರೊಂದಿಗೆ ಸಮಯವನ್ನು ಕಳೆಯದೇ ಇರುವಂಥದ್ದೇ ಒಂದು ಕಾರಣ. ಅದರ ನಿಮಿತ್ತವೇ ಅವನೇನಾಗಿರ್ತಾನೆ, ಹಿಂದೆ ಹೋಗಿರ್ತಾನೆ. ದೇವರೊಂದಿಗೆ ಸಮಯವನ್ನು ಕಳೆಯುವ ಪ್ರತಿ ಮನುಷ್ಯನು ಕೂಡ ದೇವರನ್ನು ಬಿಟ್ಟೋಗುವ ಮನಸ್ಸನ್ನು ಎಂದಿಗೂ ಮಾಡಲ್ಲ. ಯಾಕೆಂದರೆ ಅವನು ದೇವರನ್ನು ರುಚಿಸಿ ನೋಡಿರ್ತಾನೆ. ದೇವರು ಸರ್ವಕ್ಕೂ ಉತ್ತಮನು, ಆತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನು, ಆತನು ತನ್ನನ್ನು ನಂಬಿ ಬಂದವರನ್ನು ಎಂದಿಗೂ ಆಶಭಂಗ ಪಡಿಸಲ್ಲ, ಆತನು ಖಂಡಿತವಾಗ್ಲೂ ಕೈ ಬಿಡಲ್ಲ ಎಂಬುದಾಗಿ ರುಚಿಸಿ ನೋಡಿದವನು ಎಂದಿಗೂ ಬಿಟ್ಟೋಗಲ್ಲ. ಯಾಕೆ ಒಂದು ವ್ಯಕ್ತಿ ಬಿಟ್ಟು ಹೋಗ್ತಾನೆ ಅಂದರೆ ತನ್ನ ನಂಬಿಕೆ ಕಡಿಮೆ ಆದ್ರಿಂದ. ಯಾಕೆ ನಂಬಿಕೆ ಕಡಿಮೆ ಆಗಿರ್ತದೆ ಅಂದರೆ ದೇವರೊಂದಿಗಿರುವ ಸಮಯವನ್ನು ಕಳೆಯೋದನ್ನು ಬಿಟ್ಟು ಬಿಟ್ಟಿರುವುದರಿಂದಲೇ ಆಗಿರ್ತದೆ. ನಾವು ಆ ಲಿಸ್ಟಲ್ಲಿ ಸೇರಿದೆ ನಾವು ದೇವರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯೋಣ. ಒಂದು ವೇಳೆ ದೇವರೊಂದಿಗೆ ಸಮಯವನ್ನು ಕಳೆಯುವುದನ್ನು ಬಿಟ್ಟಿರುವುದಾದರೆ ಈ ದಿನದಿಂದ ನೀವು ಹೆಚ್ಚಾಗಿ ದೇವರೊಂದಿಗೆ ಸಮಯವನ್ನು ಕಳೀರಿ. ಕಾರಣ, ನಾವು ಮುಂದೆ ಒಂದಿನ ಅವರ ಲೀಸ್ಟಲ್ಲಿ ಸೇರ್ಬೋದು, ಹಿಂಜರಿದು ಹೋದವರ ಲೀಸ್ಟ್ಗೆ ನಾವು ಕೂಡ ಹೋಗ್ಬೋದು ದೇವರೊಂದಿಗೆ ಹೆಚ್ಚಿನ ಸಮಯ ಕಳೆಯೋದನ್ನು ಬಿಟ್ಟು ಬಿಟ್ಟರೆ. ಅದರಿಂದ ನಾವೇನು ಮಾಡೋಣ, ಮುಂದಿನ ಸಮಯಗಳಲ್ಲಿ ದೇವರೊಂದಿಗೆ ಹೆಚ್ಚಾದ ಸಮಯವನ್ನು ಕಳೆಯೋಣ. ಎರಡನೇದಾಗಿರುವಂಥ ಕಾರಣ, ದೇವರಿಂದ ಒಂದು ನಂಬಿಕೆಯಲ್ಲಿರುವ ವ್ಯಕ್ತಿ ಹಿಂಜರಿದು ಹೋಗ್ತಾ ಇದ್ದಾನೆ ಅಂದರೆ ಎರಡನೇದಾಗಿರುವ ಕಾರಣದ ಕುರಿತು ನಾವು ವಾಕ್ಯದ ಮೂಲಕ ಧ್ಯಾನ ಮಾಡಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ ಆರನೇ ಅಧ್ಯಾಯ ಹದಿನಾಲ್ಕನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ನೀವು ಕ್ರಿಸ್ತ ನಂಬಿಕೆ ಇಲ್ಲದವರೊಂದಿಗೆ ಸೇರಿ ಹಿಂಜೋಡಾಗಬೇಡಿರಿ. ಎರಡನೇದಾಗಿರುವ ಕಾರಣ ಏನಂದ್ರೆ ಅವಿಶ್ವಾಸಿಗಳೊಂದಿಗೆ ಒಂದು ಕ್ರೈಸ್ತನಾದವನು ಸೇರುವಂಥದ್ದು. ಅಂದ್ರೆ ನಂಬಿಕೆ ಇಲ್ಲದ ವ್ಯಕ್ತಿಯೊಂದಿಗೆ ಒಂದು ಕ್ರೈಸ್ತನಾದವನು ಸೇರಿ ಬಂದಾಗ, ದೇವರನ್ನ ನಂಬಿರುವ ದೇವರ ಮಗನು ಸೇರಿದಾಗ ಏನಾಗ್ತಾನೆ, ಅವನು ಕೂಡ ನಂಬಿಕೆಯಲ್ಲಿ ಹಿಂಜರಿದು ಹೋಗ್ತಾನೆ, ಅವನು ಕೂಡ ಅಪನಂಬಿಕೆ ಉಳ್ಳವನಾಗಿ ಮಾರ್ಪಡ್ತಾನೆ. ಅದರಿಂದ ನಂಬಿಕೆ ಇಲ್ಲದವರ ಅಥವಾ ಅವಿಶ್ವಾಸಿಗಳ ಜೊತೆ ನಾವೇನಾಗಬಾರ್ದು, ಹೆಚ್ಚಿನ ಸಂಪರ್ಕಗಳನ್ನು ಇಟ್ಟುಕೊಳ್ಬಾರ್ದು. ಯಾಕೆಂದ್ರೆ ಅವರ ಸಂಪರ್ಕ ನಮ್ಮನ್ನ ಕುಂದಿಸಿ ಬಿಡ್ತದೆ, ನಮ್ಮನ್ನ ನಿರಾಶೆ ಪಡಿಸಿ ಬಿಡ್ತದೆ. ಯಾಕೆಂದ್ರೆ ಅವ್ರು ಹೇಳುವ ಮಾತುಗಳೆಲ್ಲ ನಮ್ಮ ಹೃದಯದಲ್ಲಿ ಬರುವಾಗ, ನಾವು ಇಷ್ಟು ಕಾಲ ಆಯ್ತು ನೀವು ನಂಬಿಕೊಂಡು ಏನು ಬದಲಾವಣೆ ಇಲ್ಲ, ಇಷ್ಟು ಕಾಲ ಆಯ್ತು ಯೇಸು ಸ್ವಾಮಿ ಯೇಸು ಸ್ವಾಮಿ ಅಂತ ಹೋಗ್ತೀರಾ, ಏನು ನಿಮ್ಮ ಜೀವಿತದಲ್ಲಿ ಕುಟುಂಬದಲ್ಲಿ ಒಂದು ಮಾರ್ಪಾಡು ಉಂಟಾಗ್ತಾ ಇಲ್ಲ ಎಂಬುದಾಗಿ ಅನೇಕರು ಅವಿಶ್ವಾಸಿಗಳು, ದೇವರ ಮೇಲೆ ನಂಬಿಕೆ ಇಲ್ಲದವರು ನಿಮ್ಮೊಂದಿಗೆ ಹೇಳ್ತಾ ಹೇಳ್ತಾ ಬರುವಾಗ ನಿಮ್ಮೊಳಗಡೆಯೂ ಕೂಡ ಅದೇ ಮನಸ್ಸು ಹುಟ್ಟುಬಿಡ್ತದೆ, ಹೌದಲ್ವಾ? ನಾನು ಇಷ್ಟು ಕಾಲ ಆಯಿತು ಯೇಸು ಸ್ವಾಮಿನ ನಂಬ್ಕೊಂಡು, ದೇವ್ರನ್ನ ನಂಬ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಉಪವಾಸ ಮಾಡ್ತಾ ಇದ್ದೀನಿ, ಆದರೂ ನನ್ನ ಜೀವಿತದಲ್ಲಿ ಏನೂ ಬದಲಾವಣೆ ಇಲ್ವಲ್ಲ, ನನ್ನ ಕುಟುಂಬದಲ್ಲಿ ಬದಲಾವಣೆ ಇಲ್ವಲ್ಲ, ನನ್ನ ಮಕ್ಕಳಿಗೆ ಇನ್ನೂ ಕೂಡ ಒಳ್ಳೆ ಭವಿಷ್ಯತ್ತು ಸಿಕ್ಕಿಲ್ವಲ್ಲ, ಮದುವೆ ಕಾರ್ಯಗಳಾಗಿಲ್ವಲ್ಲ ಎಂಬುದಾಗಿ ನಿಮ್ಮೊಳಗೆ ಪ್ರಶ್ನೆ ಬರ್ತದೆ. ಆದರೆ ದೇವರು ತನ್ನನ್ನು ನಂಬುವವರನ್ನು ಎಂದಿಗೂ ಕೈ ಬಿಡಲ್ಲ. ಆ ಒಂದು ಚಿಂತೆಯನ್ನ ನೀವು ಮರೆತು ಬಿಡ್ತೀರಿ. ಯಾಕೆ ಅಂದ್ರೆ ಅವಿಶ್ವಾಸಿಗಳ ಜೊತೆ ಸೇರಿ ಅವರ ಅವಿಶ್ವಾಸ ಮಾತುಗಳನ್ನ ನಿಮ್ಮ ಹೃದಯದಲ್ಲಿ ನೀವು ತೆಗೆದುಕೊಳ್ಳುವಾಗ, ಅವರ ನಂಬಿಕೆ ಇಲ್ಲದ ಮಾತುಗಳನ್ನ ಆಡುತ್ತಾ ನಿಮ್ಮ ಹೃದಯಕ್ಕೆ ಅವರು ಆ ಮಾತುಗಳನ್ನು ತುಂಬುವಾಗ ನಿಮ್ಮ ಮನಸ್ಸು ಕೂಡ ನಂಬಿಕೆಯಿಂದ ಕುಂದಿ ಹೋಗ್ತದೆ. ನೀವು ಕೂಡ ನಂಬಿಕೆ ಇಲ್ಲದವರಾಗಿ ಮಾರ್ಪಡ್ತೀರಾ. ಅದರಿಂದ ಅವಿಶ್ವಾಸಿಗಳೊಂದಿಗೆ ಹೆಚ್ಚಾಗಿ ಸೇರುವುದೇ ಈ ಹಿಂಜರಿವಿಕೆಗೆ ಕಾರಣ. ಯಾಕೆ ಜನರು ಹಿಂಜರಿದು ಹೋಗ್ತಾ ಇದ್ದಾರೆ ದೇವರನ್ನ ನಂಬಿ ಅಂದ್ರೆ, ಅವಿಶ್ವಾಸಿಗಳೊಂದಿರುವಂಥ ಹೆಚ್ಚಿನ ಸಂಪರ್ಕ, ನಂಬಿಕೆ ಇಲ್ಲದವರೊಂದಿಗೆ ಹೆಚ್ಚಾಗಿ ಸಂಪರ್ಕ ಇಟ್ಕೊಳ್ಳೋದು. ಅದಕ್ಕೆ ಜ್ಞಾನೋಕ್ತಿ ಪುಸ್ತಕದಲ್ಲಿ ಈ ರೀತಿಯಾಗಿ ಒಂದು ಮಾತಿದೆ. ಅದರ ಹದಿಮೂರನೇ ಅಧ್ಯಾಯ ಇಪ್ಪತ್ತನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಜ್ಞಾನಿಗಳ ಸವಾಸಿ ಜ್ಞಾನಿಯಾಗುವನು, ಜ್ಞಾನಹೀನರ ಒಡನಾಡಿ ಸಂಕಟ ಪಡುವನೆಂಬುದಾಗಿ. ಜ್ಞಾನಿಗಳ ಸವಾಸಿ ಜ್ಞಾನಿ ಆಗ್ತಾನಂತೆ, ಜ್ಞಾನಹೀನರ ಒಡನಾಡಿ ಅಂದ್ರೆ ಅವರೊಂದಿಗಿರುವ ಸಂಪರ್ಕ ಸಂಕಟಕ್ಕೆ ಒಳಪಡಿಸ್ತದೆ. ಹಾಗಾದ್ರೆ ನಂಬಿಕೆ ಇಲ್ಲದವರೊಂದಿಗೆ ಸೇರುವಾಗ ನಮ್ಮಲ್ಲಿ ನಂಬಿಕೆ ಹುಟ್ಟಲ್ಲ, ಅಪನಂಬಿಕೆ ಹುಟ್ಟುತ್ತದೆ. ಅದಕ್ಕೆ ಅವಿಶ್ವಾಸಿಗಳೊಂದಿಗೆ, ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಲ್ಲದೆ ಇರುವಂಥ ವ್ಯಕ್ತಿಗಳೊಂದಿಗೆ ಹೆಚ್ಚಾದ ಸಂಪರ್ಕ ಇಟ್ಕೊಳ್ಬಾರ್ದು. ಅವರ ಮಾತುಗಳಿಗೆ ಹೆಚ್ಚಾಗಿ ನಾವು ಕಿವಿಗೊಡ್ಬಾರ್ದು. ಕಿವಿಗೊಟ್ರೆ ಅವರು ಅವರಲ್ಲಿರುವಂಥ ಸಂಶಯವನ್ನ, ಅವರಲ್ಲಿರುವಂಥ ಗಲಿಬಿಲಿಯನ್ನ, ಅವರಲ್ಲಿರುವಂಥ ಅಪನಂಬಿಕೆಯನ್ನ ನಮಗೆ ಏನ್ ಮಾಡ್ತಾರೆ, ತುಂಬಿಡ್ತಾರೆ. ಅವಾಗ ನಮಗೇನಾಗಲ್ಲ, ನಿಲ್ಲಕ್ಕಾಗಲ್ಲ, ನಮ್ಮಲ್ಲಿ ಚಂಚಲತ್ವ ಉಂಟಾಗ್ತದೆ. ಹಾಗೆ ಅನೇಕರು ಹಿಂಜರಿದು ಹೋಗ್ತಾ ಇದ್ದಾರೆ. ಅದರಿಂದ ಅವರ ಮಧ್ಯದಲ್ಲೇ ನಾವಿದ್ದೇವೆ. ಅನೇಕರು ಹಿಂಜರಿದು ಹೋಗುವಾಗ ನಾವು ನೆಲೆ ನಿಲ್ಬೇಕಾದ್ರೆ ನಾವು ಕೂಡ ಇದರಲ್ಲಿ ಎಚ್ಚೆತ್ಕೊಳ್ಬೇಕು. ಅವಿಶ್ವಾಸಿಗಳೊಂದಿಗೆ, ನಂಬಿಕೆ ಇಲ್ಲದವರೊಂದಿಗೆ ಸೇರಿ ನಾವು ಹಿಂಜೋಡ್ ಆಗ್ಬಾರ್ದು. ನಮಗೆ ನಂಬಿಕೆ ಇರುವವರೊಂದಿಗೆ ಸೇರೋಣ. ಅದಕ್ಕೆ ಜ್ಞಾನೋಕ್ತಿ ಪುಸ್ತಕದಲ್ಲಿ ನಾವು ಓದಿಕೊಂಡ್ವಲ್ಲ, ಜ್ಞಾನಿಯ ಸವಾಸಿ ಜ್ಞಾನಿ ಆಗ್ತಾನೆ. ಅಂದ್ರೆ ನಂಬಿಕೆಯಲ್ಲಿರುವಂಥ ವ್ಯಕ್ತಿಯೊಂದಿಗೆ ನಾವು ಸೇರುವಾಗ ನಾವು ನಂಬಿಕೆಯಲ್ಲಿ ಹೆಚ್ಚಲ್ಪಡ್ತೇವೆ. ಯಾರೆಲ್ಲರಿಗೂ ನಂಬಿಕೆ ಇಲ್ವೋ, ಅದು ಸಭೆಯಲ್ಲಿ ಇರೋರಾಗಿರ್ಬೋದು, ಸಭೆಯಿಂದ ಹೊರಗಡೆ ಇರೋರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಸಂಬಂಧ ಇಲ್ಲದೆ ಇರುವವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಸ್ನೇಹಿತರಲ್ಲದೆ ಇರುವವರಾಗಿರ್ಬೋದು, ಕುಟುಂಬದಲ್ಲಿ ಯಾರಾದರೂ ಪರವಾಗಿಲ್ಲ, ನಮಗೆ ಅವ್ರಿಗೆ ನಂಬಿಕೆ ಇಲ್ಲ ಎಂಬುದಾಗಿ ಗೊತ್ತಾದರೆ ಅವರೊಂದಿಗೆ ಅಷ್ಟು ಫೆಲೋಶಿಪ್ಪನ್ನು, ಸಂಬಂಧವನ್ನು ಇಟ್ಟುಕೊಳ್ಳದೆ ಇರುವಂಥದ್ದೇ ಒಳ್ಳೆಯದು. ಯಾಕೆಂದರೆ ಅವರ ಮಾತುಗಳು ಕೇಳ್ತಾ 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 ಬರುವಾಗಲೇ ನಿನ್ನ ಕುರಿತು ನಿನಗೆ ಸಂಶಯ ಉಂಟಾಗ್ತದೆ. ಅನೇಕ ಬಾರಿ ಇಂಥ ಅನುಭವ ನಿಮ್ಗೆ ಉಂಟಾಗಿರ್ಬೋದು. ಯಾಕೆಂದ್ರೆ ನಿಮ್ಮ ಕುರಿತು ಅವರು ಪ್ರಶ್ನೆ ಆಗ್ತಾರೆ. ಏನು ಪ್ರಶ್ನೆ ಮಾಡ್ತಾರೆ ಅಂದ್ರೆ, ಯಾಕೆ ನಿನ್ನ ಜೀವಿತ ಇನ್ನೂ ಬದಲಾಗಿಲ್ಲ, ಯಾಕೆ ನಿನ್ನ ಜೀವಿತ ಇನ್ನೂ ಬದಲಾಗಿಲ್ಲ, ಇನ್ನೂ ಬದಲಾಗಲ್ಲ, ನೀನು ಹಿಂಗೇನೆ, ನೀನು ಇಷ್ಟೇನೆ ಎಂಬುದಾಗಿ ಹೇಳಿ ಹೇಳಿ ನಮ್ಮನ್ನು ಕುಂದಿಸಿ ಬಿಡ್ತಾರೆ. ನಮ್ಮ ನಂಬಿಕೆ ಇಲ್ಲದ ಹಾಗೆ ಮಾಡಿಬಿಡ್ತಾರೆ. ಅವರೊಂದಿಗೆ ಸೇರಿ ನಾವೇನಾಗಬಾರ್ದು, ನಮ್ಮ ನಂಬಿಕೆ ಕಳ್ಕೊಳ್ಬಾರ್ದು, ನಮ್ಮ ನಂಬಿಕೆಯನ್ನು ಬಿಟ್ಟು ಬಿಡಬಾರ್ದು.
ನೀತಿವಂತನು ಅಂದರೆ ನನ್ನವನಾಗಿರುವ ನೀತಿವಂತನು ನಂಬಿಕೆಯಿಂದಲೇ ಬದುಕುವನು ಎಂಬುದಾಗಿ ಇಬ್ರಿಯ ಬರಹಗಾರನು ತನ್ನ ಪತ್ರಿಕೆಯಲ್ಲಿ ತಿಳಿಸ್ತಾನೆ. ಹಾಗಾದ್ರೆ ನಂಬಿಕೆ ಇಲ್ಲದೆ ಇರುವವನು ಏನಿಲ್ಲ, ನೀತಿವಂತನಾಗಿ ಜೀವಿಸ್ಲಿಕ್ಕಾಗಲ್ಲ, ನೀತಿಯಲ್ಲಿ ಬದುಕಲಿಕ್ಕಾಗಲ್ಲ. ನಂಬಿಕೆ ಅನ್ನುವಂಥದ್ದು ನಮ್ಮನ್ನ ನೀತಿಗೆ ನಡೆಸುವಂಥದ್ದಾಗಿರ್ತದೆ. ನಾವು ನಂಬಿರುವ ದೇವರನ್ನ ಪೂರ್ತಿಯಾಗಿ ನಂಬಬೇಕು, ಅವರ ಮೇಲೆ ಸ್ವಲ್ಪವೂ ಕೂಡ ಸಂಶಯ ಪಡಬಾರ್ದು. ಅದಕ್ಕೆ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳ್ತಾರೆ ಮಾರ್ಕನ ಸುವಾರ್ತೆಯಲ್ಲಿ, ನನ್ನ ವಿಷಯದಲ್ಲಿ ಸಂಶಯ ಪಡದವರೇ ಧನ್ಯರೆಂಬುದಾಗಿ. ಹಾಗಾದ್ರೆ ಅವಿಶ್ವಾಸಿಗಳೊಂದಿಗೆ ಸೇರಿ ನಮ್ಮ ಕರ್ತನ ವಿಷಯದಲ್ಲಿ ನಾವೇನಾಗಬಾರ್ದು, ಸಂಶಯ ಪಡಬಾರ್ದು. ಸಂಶಯ ನಮಗೆ ಹುಟ್ಟಿ ಬರಬಾರ್ದು, ಸಂಶಯಕ್ಕೆ ನಾವು ಒಳಗಾಗಬಾರ್ದು. ಹಾಗಾದ್ರೆ ನಾವೇನ್ ಮಾಡೋಣ, ಅವಿಶ್ವಾಸಿ ಅಂದ್ರೆ ನಂಬಿಕೆ ಇಲ್ಲದವರೊಂದಿಗೆ ಸೇರೋದನ್ನ ಬಿಟ್ಟು ಬಿಟ್ಟು ನಾವು ನಂಬಿಕೆಯಲ್ಲಿ ಬೆಳೆದು ಬರ್ಲಿಕ್ಕಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡೋಣ. ದೇವರೇ, ನಮ್ಮ ನಂಬಿಕೆಯನ್ನು ಹೆಚ್ಚಿಸಿ ಎಂಬುದಾಗಿ ಶಿಷ್ಯರು ಕೇಳಿಕೊಂಡಾಗೆ ನಿಮ್ಮ ನಂಬಿಕೆ ಇನ್ನೂ ಹೆಚ್ಚಾಗಲಿ. ಹೆಚ್ಚಾದ ನಂಬಿಕೆ ಕರ್ತನ ಮೇಲೆ ಇಟ್ಟು ನೀವು ಬೆಳೆದು ಬರುವುದಾದರೆ ಯಾವ ವಿಧದಲ್ಲಿಯೂ ಯಾವ ಕಾರಣಕ್ಕೂ ಹಿಂದೆ ಹೋಗುವ ಮನಸ್ಸು ನಿಮಗೆ ಉಂಟಾಗಲ್ಲ. ಯಾವಾಗ ಉಂಟಾಗ್ತದೆ ಅಂದರೆ, ಅವಿಶ್ವಾಸಿಗಳೊಂದಿಗೆ ಸೇರಿ ಯಾವಾಗ ಅವರ ಫೆಲೋಶಿಪ್ಪನ್ನು ನೀವು ಆಳವಾಗಿ ಇಟ್ಕೊಳ್ತೀರೋ ಆವಾಗ ನಿಮಗೆ ಈ ಇಂಥ ಚಂಚಲತ್ವ ಉಂಟಾಗ್ತದೆ. ಈ ಚಂಚಲತ್ವ ನಮ್ಮ ನಂಬಿಕೆಯನ್ನು ಕುಂದಿಸ್ತದೆ. ಕುಂದಿಸಿದಾಗ ನಮಗೆ ನಂಬಿಕೆಯಲ್ಲಿ ನಿಲ್ಲಕ್ಕಾಗಲ್ಲ. ಅದರಿಂದ ಅಂಥವರೊಂದಿಗಿರುವ ಫೆಲೋಶಿಪ್ಪನ್ನು ಬಿಟ್ಟು ನಾವೇನು ಮಾಡೋಣ, ಕ್ರಿಸ್ತ ನಂಬಿಕೆಯಲ್ಲಿ ನೆಲೆ ನಿಲ್ಲೋಣ. ಯಾಕೆ ದೇವರನ್ನ ನಂಬಿ ಜನರು ಹಿಂಜರಿದು ಹೋಗ್ತಾ ಇದ್ದಾರೆ ಅಂದರೆ ಇನ್ನೂ ಅನೇಕ ಕಾರಣಗಳಿದೆ. ಅದರಲ್ಲಿ ನಾನು ಎರಡು ಕಾರಣಗಳನ್ನು ಮಾತ್ರ ನಿಮಗೆ ತಿಳಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ದೇವರು ಸಹಾಯ ಮಾಡುವುದಾದರೆ ಒಂದೊಂದ್ರ ಬಗ್ಗೆಯೂ ನಾವು ಧ್ಯಾನ ಮಾಡಿಕೊಳ್ಳೋಣ. ಆದರೆ ಈಗ ಎರಡು ವಿಷಯಗಳ ಕುರಿತು ನಾವು ಧ್ಯಾನ ಮಾಡಿಕೊಂಡಿದ್ದೇವೆ. ಆ ಎರಡು ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳೋಣ. ನಿಮಗೆ ಅನೇಕ ಪ್ರಶ್ನೆಗಳು ಉಂಟಾಗಿರ್ಬೋದು. ಯಾಕೆ ನಮ್ಮ ಕುಟುಂಬದಲ್ಲಿ ಯೇಸು ಸ್ವಾಮಿಯನ್ನು ನಂಬಿ ಬಂದು ಹಿಂಜರಿದು ಹೋಗಿದ್ದಾರೆ, ನಮ್ಮ ಸಭೆಯಲ್ಲಿ ಹಿಂಜರಿದು ಹೋಗ್ತಾ ಇದ್ದಾರೆ ಯಾಕೆ ಎಂಬುದಾಗಿರೋ ಪ್ರಶ್ನೆಗೆ ಇದೇ ಉತ್ತರ. ಏನು ಗೊತ್ತಾ? ಅವರು ದೇವರೊಂದಿಗೆ ಸಮಯವನ್ನು ಕಳೆಯೋದನ್ನು ಬಿಟ್ಟು ಬಿಟ್ಟವರಾಗಿರ್ತಾರೆ. ಎರಡನೇದಾಗಿ ಅವಿಶ್ವಾಸಿಗಳೊಂದಿಗೆ, ನಂಬಿಕೆ ಇಲ್ಲದವರೊಂದಿಗೆ ಹೆಚ್ಚಾದ ಸಂಬಂಧವನ್ನು ಅವರು ಇಟ್ಟುಕೊಂಡಿರ್ತಾರೆ. ಅದರಿಂದಲೇ ಏನಾಗ್ತಾ ಇದ್ದಾರೆ, ಹಿಂಜರಿದು ಹೋಗ್ತಾ ಇದ್ದಾರೆ. ಆದರೆ ನಾವು ಅವರಲ್ಲಿ ಇಷ್ಟಿಗೆ ಸೇರದೆ ನಾವು ಕ್ರಿಸ್ತ ನಂಬಿಕೆಯಲ್ಲಿ ನೆಲೆ ನಿಲ್ಲೋಣ, ಕ್ರಿಸ್ತನಲ್ಲಿ ದೃಢವಾಗಿ ನಿಲ್ಲೋಣ. ಅದರಿಂದ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ಯಾಕೆ ದೇವರನ್ನ ನಂಬಿ ಹಿಂಜರಿದು ಹೋಗ್ತಾ ಇದ್ದಾರೆ? ಇದು ನನಗೊಂದು ಪ್ರಶ್ನೆ ಆಗಿತ್ತಪ್ಪ. ಆದರೆ ಈ ದಿನ ನಿನ್ನ ವಾಕ್ಯದ ಮೂಲಕ ನನಗೆ ತಿಳಿಯಪಡಿಸಿ, ಅದಕ್ಕಾಗಿ ದೇವರೇ ಸ್ತೋತ್ರ ಸಲ್ಲಿಸ್ತೇನೆ. ಈ ನಿನ್ನ ಮಾತುಗಳನ್ನು ಕೇಳುವ ಪ್ರತಿಯೊಬ್ಬರು ಕೂಡ ಇದನ್ನು ತಿಳಿದುಕೊಂಡು ದೇವರೇ ಹೋದವರನ್ನ ಚಿ ಕುರಿತು ಚಿಂತಿಸದೆ ಅವರಿಗಾಗಿ ಪ್ರಾರ್ಥಿಸುತ್ತಾ ದೇವರೇ ನಾವು ಹಿಂಜರಿದು ಹೋಗಬಾರದೆಂಬುದಾಗಿ ತಿಳಿದು ದೇವರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೀಲಿಕ್ಕೂ, ನಿನ್ನೊಂದಿಗೆ ಹೆಚ್ಚಾದ ಸಂಪರ್ಕವನ್ನು ಇಟ್ಟುಕೊಳ್ಳಿಕ್ಕೂ, ನಂತರ ದೇವರೇ ಅಪನಂಬಿಕೆ ಅವಿಶ್ವಾಸ ಇರುವವರೊಂದಿಗೆ ಇರುವ ಸಂಪರ್ಕವನ್ನು ಬಿಟ್ಟು, ಸಂಬಂಧವನ್ನು ಬಿಟ್ಟು ದೇವರೇ ನಿನ್ನೊಂದಿಗೆ ಹೆಚ್ಚಾದ ಸಂಪರ್ಕವನ್ನು, ಹೆಚ್ಚಾದ ಸಮಯವನ್ನು ಕಳೀಲಿಕ್ಕೆ ನಿನ್ನ ಮಕ್ಕಳಿಗೆ ಕೃಪೆ ಕೊಡು. ನೀನೇ ಅವರನ್ನು ನಡೆಸು. ಎಲ್ಲ ಘನತೆ ಮಹಿಮೆ ನಿನಗೆ.
ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ನಿಮ್ಮನ್ನು ಈ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಈ ವಾಕ್ಯ ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿರುವುದಾದರೆ ಇನ್ನೂ ಅನೇಕರು ಈ ವಾಕ್ಯಗಳನ್ನು ಕೇಳಿ ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತು ಹಿಂಜರಿದು ಹೋಗುವವರ ಲಿಸ್ಟಲ್ಲೆಲ್ಲ ನಿಲ್ಲುವವರ ಇಷ್ಟವಾಗಿ ಕ್ರಿಸ್ತ ನಂಬಿಕೆಯಲ್ಲಿ ನಿಲ್ಲುವ ಹಾಗೆ ದೇವರು ಕೃಪೆ ಕೊಡಲಿ. ಅನೇಕರಿಗೆ ಇದನ್ನು ಕಳಿಸಿಕೊಡಿ, ಅವರು ಕೂಡ ಎಚ್ಚೆತ್ತುಕೊಳ್ಳಲಿ. ಅವರಿಗೂ ಅನೇಕ ಪ್ರಶ್ನೆಗಳಿರ್ತದೆ, ಅದರಲ್ಲಿ ಈ ವಿಷಯಗಳನ್ನು ಕೇಳಿ ಅವರು ಕೂಡ ತೀರಿಸಿಕೊಳ್ಳಲಿ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Praise Lord. God bless you. Amen.